ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜನ ನಿರ್ಮಾಪಕರು, ತಂತ್ರಜ್ಞರು ಸಿನಿಮಾ ಆಸಕ್ತಿಯಿಂದ ಕನ್ನಡ ಚಿತ್ರರಂಗಕ್ಕೆ ಬರ್ತಿದ್ದಾರೆ, ಚಿತ್ರ ನಿರ್ಮಾಣದಲ್ಲಿ ತೊಡಗಿಕೊಂಡಿದ್ದಾರೆ. ಅಂತವರಲ್ಲಿ ಆರ್ ಎಸ್ ಪಿ ಪ್ರೊಡಕ್ಷನ್ ನ ಲಕ್ಷ್ಮೀ ಹರೀಶ್ ಕೂಡ ಒಬ್ರು. R S P group of companies ನಡೆಸುತ್ತಿರುವ ಅವರು ತಮ್ಮ ಆರ್ ಎಸ್ ಪಿ ಪ್ರೊಡಕ್ಷನ್ ಮೂಲಕ ಸಸ್ಪೆನ್ಸ್ ಥ್ರಿಲ್ಲರ್ ಕಥಾಹಂದರ ಒಳಗೊಂಡ ಉಸಿರು ಎಂಬ ಚಿತ್ರವನ್ನ ನಿರ್ಮಿಸುತ್ತಿದ್ದಾರೆ. ಈಗಾಗಲೇ ಚಿತ್ರದ ಚಿತ್ರೀಕರಣ ಮುಗಿದು ಪೋಸ್ಟ್ ಪ್ರೊಡಕ್ಷನ್ ಕೊನೆಯ ಹಂತಕ್ಕೆ ಬಂದಿದೆ. ನಟ Tilak, ಪ್ರಿಯಾ ಹೆಗಡೆ ಪ್ರಮುಖ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ. ಈ ಚಿತ್ರಕ್ಕೆ ಪ್ರಭಾಕರ್ ಕತೆ, ಚಿತ್ರಕತೆ ಬರೆದು ಆಕ್ಷನ್ ಕಟ್ ಹೇಳಿದ್ದಾರೆ. ಇತ್ತೀಚೆಗೆ ಈ ಚಿತ್ರದ ಟೀಸರ್ ಅನ್ನ ನಟ ಶ್ರೀನಗರ ಕಿಟ್ಟಿ ಹಾಗೂ ರವಿ ಆರ್ ಗರಣಿ ಬಿಡುಗಡೆಗೊಳಿಸಿ ಚಿತ್ರತಂಡಕ್ಕೆ ಶುಭಾಶಯವನ್ನ ಕೋರಿದ್ರು.
ಏ ಇಲ್ಲ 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 ಸರ್, ಅದಕ್ಕೂ ಅಷ್ಟೇ ಕಲಾವಿದ್ರು ಅಂತಂದ್ರೆ ಸರ್ ಅವ್ರಿಗೆ ಅವರು ಸರಸ್ವತಿ ಪುತ್ರರು. ಆ ಕಲೆಗೆ ಅವ್ರು ಎಷ್ಟು ಶ್ರಮ ಇಡ್ತಾರೆ. ನಾವು ಲಕ್ಷ್ಮಿ, <laughs> ಹಾ ನಾವು ಲಕ್ಷ್ಮಿಯರು, ಅವ್ರು ಸರಸ್ವತಿ ಪುತ್ರರು ಅಷ್ಟೇ ಸರ್. ಆ ಲಕ್ಷ ಸರಸ್ವತಿ ಇಲ್ದಿದ್ರೆ ಲಕ್ಷ್ಮಿ ಚಾನ್ಸೇ ಇಲ್ಲ ಇರೋದಕ್ಕೆ. ಅವ್ರ ಆಶೀರ್ವಾದ, ಅವ್ರ ಬೆಂಬಲ, ಅವರ ಪ್ರತಿಭೆ ಅದನ್ನ ನೆಕ್ಸ್ಟ್ ಲೆವೆಲ್ ಸರ್. ಎಲ್ಲರೂ ಎಲ್ಲ ಹಂತದಲ್ಲೂ ಕೂಡ ನೆಕ್ಸ್ಟ್ ಲೆವೆಲ್ ಲೆವೆಲಲ್ಲಿ ಕೆಲಸ ಮಾಡಿದ್ದಾರೆ. Hats off.
ನನಗೆ ಇದು ನಂದು ಒಂದು ಹನ್ನೆರಡು ವರ್ಷದ ಕನಸಿತ್ತು ಈ ಸಿನಿಮಾ ಮಾಡಬೇಕು ಅನ್ನೋದು. ಸೊ ತುಂಬ ದಿವಸದಿಂದ ಸಿನಿಮಾ ಮಾಡಬೇಕು ಅನ್ನೋ ಒಂದು ಇಂಟ್ರೆಸ್ಟಿಂದ ಈ ಫೀಲ್ಡಲ್ಲಿ ಇದ್ದೀನಿ. ಆಲ್ಮೋಸ್ಟ್ ನಾನು ತಮಿಳ್ ಸಿನಿಮಾದಲ್ಲೂ ಕೆಲಸ ಮಾಡಿದ್ದೀನಿ. ಸೊ ಆ್ಯಂಡ್ ಇದು ಈ ಒಂದು ಫಸ್ಟ್ ಡೆಬ್ಯೂ ಮೂವಿ ಮಾಡ್ತಿರುವಾಗ ಸೊ ನನಗೆ ತುಂಬ ಎಕ್ಸೈಟ್ ಆಗಿತ್ತು ಈ ಸ್ಕ್ರಿಪ್ಟ್. ತಿರ್ಗಾ ನಾನು I can bounce back ಅನ್ನೋ ಒಂದು ಕಾನ್ಸೆಪ್ಟಲ್ಲಿ. ಆ್ಯಂಡ್ ಸಿನಿಮಾ ಮಾಡೋದು ತುಂಬ ಈಸಿ, ಬಟ್ ಪ್ರೇಕ್ಷಕರ ಮುಂದೆ ತೊಗೊಂಬಂದು ರಿಲೀಸ್ ಮಾಡೋದು ತುಂಬ ಕಷ್ಟ ಇರುತ್ತೆ. ಈ ಹಂತದಲ್ಲಿ ನಮಗೆ ಸಪೋರ್ಟ್ ಮಾಡಿ ಆ, ಎಂಥ ಒಂದು ಸಿಚುವೇಶನಲ್ಲಿ ಆಗಿದ್ರು ಪ್ರೊಡ್ಯೂಸರ್ ನಮಗೆ ಕೈ ಬಿಡ್ದಿರಾ, ಎಲ್ಲ ಶೆಡ್ಯೂಲ್ಸಲ್ಲೂ ನಾವು ಕೇಳಿದಷ್ಟು ಇದು ನಾವು ನಾವು ಕೂಡ ಅಷ್ಟೇ ಮಿತಿ ಮೀರದೆ ಅವ್ರಿಗೆ ಅವ್ರು ಕೊಟ್ಟಿರೋ ಒಂದು ಬಜೆಟಲ್ಲಿ ಸಿನಿಮಾ ಮಾಡಿಕೊಂಡು ಸೊ ಇವಾಗ ಈ ಹಂತಕ್ಕೆ ನಾವು ಬಂದಿದ್ದೀರಿ ಟೀಸರ್ ಲಾಂಚ್. ಅಂದರೆ ಇನ್ನು ಮುಂದೆ ಕೂಡ ನಾವು ಅದೇ ಥರ ಸಿನಿಮಾ ಇನ್ನು ಟ್ರೈ ಆಡಿಯೋ ಆಗಿರ್ಬೋದು ಆ್ಯಂಡ್ ಫಿಲಿಮ್ ರಿಲೀಸ್ ಆಗಿರ್ಬೋದು, ಎಲ್ಲ ಒಂದು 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 ದೊಡ್ಡ ಮಂತಕ್ಕೆ ಹಂತಕ್ಕೆ ಮಾಡಬೇಕು ಅಂತ ನಾವೆಲ್ಲ ಪ್ಲ್ಯಾನ್ ಮಾಡ್ತೀವಿ.
ಸಿನಿಮಾ ನೀವೆಲ್ಲ ಟೀಸರ್ ನೋಡಿದ್ದೀರಾ. ಆ, ನಾನು ಫಸ್ಟ್ ಟೈಮ್ ಟೀಸರ್ ನೋಡಿದ್ದು. ಆ, ನನಗಂತೂ ಇಷ್ಟ ಆಯಿತು. I hope all of you like it. ಇನ್ನು ಕತೆ ಬಗ್ಗೆ ಅವ್ರು ಹೇಳಿದ್ದಾರೆ ಎಲ್ಲರೂ. ಸೊ ಒಂದು ದೊಡ್ಡ ಮಟ್ಟಕ್ಕೆ ರಿಲೀಸ್ ಮಾಡಬೇಕು ಅಂತ ಸಿನಿಮಾನ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಅದಕ್ಕೆ ಏನೇನು ಬೇಕೋ ನಮ್ಮ ಪ್ರೊಡ್ಯೂಸರು ಮಾಡ್ತಾ ಇದ್ದಾರೆ. So we are here to support her and the entire team. And ನಿಮ್ಮ ಒಂದು ಸಪೋರ್ಟ್ ಮತ್ತು ಎನ್ಕರೇಜ್ಮೆಂಟ್ ನಮ್ಮ ಟೀಮ್ಗೆ ಇರಲಿ ಅಂತ ಕೇಳ್ಕೊತೀನಿ. Thank you.
And ಇನ್ನು ಉಸಿರು ಬಗ್ಗೆ ಹೇಳಬೇಕಾದ್ರೆ, ಟೈಟಲ್ ಹೇಳೋ ಹಾಗೆ ಉಸಿರು ನಮ್ಮ ಎಂಟೈರ್ ಟೀಮ್ ಇದು ಒಂದು ಉಸಿರು ಅಷ್ಟು ಇಂಪಾರ್ಟೆಂಟ್ ಪ್ರಾಡಕ್ಟು. ಸೊ ನನಗೆ ಈ ಟೀಮಲ್ಲಿ ತುಂಬ ಸ್ಪೆಷಲ್ ಏನಂದರೆ ಮ್ಯಾಮ್ ಲಕ್ಷ್ಮಿ ಮ್ಯಾಮ್. ಸೊ ಒಬ್ಬರು ಲೇಡಿ ಪ್ರೊಡ್ಯೂಸರ್ ಮುಂದೆ ಬಂದು ಮೂವಿ ಮಾಡ್ತಾ ಇರೋದು ತುಂಬ ವಿಶೇಷವಾಗಿದೆ. And I am very thankful for that. And ನನಗೆ ಅಪಾರ್ಚುನಿಟಿ ಸಿಕ್ಕಿದ್ದಕ್ಕೆ I am very really thankful.
ನನಗೆ ಪಿ ಸಿ ಕ್ಯಾರೆಕ್ಟರ್ ಸಿಗ್ತಿದೆ ಆ, ಇತ್ತೀಚೆಗೆ. ಅದು ಹೈಟ್ ಅದು ಹೆಂಗ್ ಮ್ಯಾಚ್ ಮಾಡ್ತಾರೋ ಗೊತ್ತಿಲ್ಲ. ಇದ್ರ ಜೊತೆಗೆ ಈ ಸಿನಿಮಾದಲ್ಲಿ ನನಗೊಂದು ಬೈಕ್ ಕೊಟ್ಟಿದ್ದಾರೆ, ಕಾಲ್ ಸಿಗಲ್ಲ. ಅದನ್ನ ನಾನು ಬೈಕ್ ಸ್ಟಾರ್ಟ್ ಮಾಡಿ ಓಡ್ಸೋಕ್ಕೆ ಅಕ್ಕಪಕ್ಕ ಅಸಿಸ್ಟೆಂಟ್ಸ್ ಇಬ್ರು ರೆಡಿಯಾಗಿ ಹೋದ್ಮೇಲೆ ಹೋಗ್ಬಿಡ್ತೀನಿ ಹೆಂಗೋ ಓಡಿಸ್ಕೊಂಡು. ಮತ್ತೆ ಇಳಿಸುವಷ್ಟೊತ್ತಿಗೆ ಮತ್ತೆ ಬರ್ಬೇಕು ಯಾರು ಇಬ್ರು, ಕಾಲ್ ಸಿಗದೆ. ಆ ಬಿದ್ದಿದ್ದೀವಿ ಸರ್, ಬ್ಯಾಲೆನ್ಸ್ ಮಾಡೋದು ವಿಕ್ಕಿಯಲ್ಲೇ. ವಿಕ್ಕಿಗೆ ವಿಕ್ಕಿಗೆ ಅವ್ರಿಗೆಲ್ಲ ಸಾಹಸ ಆಗೋಯ್ತು, ನನ್ನನ್ನು ಇವನಿಗೆ ಯಾಕಾರು ಬೈಕ್ ಕೊಟ್ಟರು ಆ ಸಿನಿಮಾದಲ್ಲಿ ಅಂತ. ತುಂಬ ಚೆನ್ನಾಗಿದೆ. ಅಂದರೆ ನಾನು ಹೇಳ್ತಿರೋದು ಲಕ್ಷ್ಮೀ ಮೇಡಮು ಅಂದರೆ ಹರೀಶ್ ಸರು ಸುಮ್ಮನೆ ಸಿನಿಮಾ ಮಾಡಿಲ್ಲ. ಅಂದರೆ ಇವತ್ತಿನ ದಿನಗಳಲ್ಲಿ ಸಿನಿಮಾ ಮಾಡಬೇಕು ಅಂದರೆ ತುಂಬ ಅಳದು ತೂಗಿ ಮಾಡುವಂಥದ್ದು ಎಲ್ಲರಿಗೂ ಗೊತ್ತಿದೆ. ನೂರು ಸಿನಿಮಾ ರಿಲೀಸ್ ಆದರೆ ಒಂದೋ ಎರಡೋ ಸಕ್ಸಸ್ ರೇಟ್ ಇರೋದ್ರಿಂದ ಈ ದಿನದಲ್ಲೂ ಒಂದು ಪ್ರೊಡ್ಯೂಸ್ ಮಾಡಿದ್ದೀರಾ ನೀವು ಅಂದರೆ ಅದು ಕತೆ ಅಷ್ಟು ಗಟ್ಟಿಯಾಗಿದೆ ಅಂತ. ಅಂದರೆ ಖಂಡಿತ ಗೆಲ್ಲತ್ತೆ ಅನ್ನೋ ವಿಶ್ವಾಸ ಇದೆ ಅವ್ರಿಗೆ.
ಉಸಿರು ಆ, ಇದು ನನ್ನ ಇಪ್ಪತ್ತೈದು ವರ್ಷದ ಈ ವರ್ಷದ ಒಂದು ಚಿತ್ರ. ಫಸ್ಟ್ ಫಿಲಿಮ್ ಹಾರ್ಟ್ ಬೀಟ್ಸ್ ಎರಡು ಸಾವಿರದಲ್ಲಿ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಉಸಿರು. ಒಂದು ಒಳ್ಳೆ ಕನೆಕ್ಷನ್ ಹಾರ್ಟ್ ಬೀಟ್ಸ್ಗೂ ಉಸಿರಿಗೂ. ಹಾರ್ಟ್ ಬೀಟ್ಸ್ ಅವತ್ತಿಗೆ ಮ್ಯೂಸಿಕಲಿ ತುಂಬ ಹಿಟ್ ಆಗುವಂಥ ಚಿತ್ರ. ಅದೇ ರೀತಿಯಾಗಿ ಈ ಆ, ಉಸಿರು ಕೂಡ ಖಂಡಿತವಾಗ್ಲೂ ಮ್ಯೂಸಿಕಲಿ ಹಿಟ್ ಆಗುತ್ತೆ ಅಂತ ನಂಬಿಕೆ ಇದೆ.
ನಂದಿದು ಮೊದಲನೇ ಚಿತ್ರ. ಆ, ನಟಿಸಿದ್ದೀನಿ ಅನ್ನೋದಕ್ಕಿಂತ ಜಾಸ್ತಿ ಸಿನಿಮಾದಲ್ಲಿ ಏನೇನು ಮಾಡ್ಬೋದು ಅನ್ನೋ ಪ್ರಯತ್ನದಲ್ಲಿದ್ದೀನಿ ಅಂತ ಹೇಳ್ಬೋದು ನಾನು. ಆ, ನನ್ನ ಪ್ರಯತ್ನ ನಂದು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದೀನಿ. I really hope you all like it.
ನನ್ನ ಮೊದಲನೇ ಚಿತ್ರ ಇದು ಕನ್ನಡದಲ್ಲಿ. ಆ, ಈ ಮೂವಿಯಲ್ಲಿ ನನಗೆ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಫೈಟ್ ಸೀಕ್ವೆನ್ಸಸ್ ಎಲ್ಲ ಹೊಸದಾಗಿ ಮಾಡಿದ್ದೀನಿ ನಾನು. ನನ್ನ ನನ್ನ ಫಸ್ಟ್ ಟೈಮ್ ಇದೆಲ್ಲ ಮಾಡ್ತಿರೋದು.
ಸೊ ನಾವು ಪ್ರತ್ಯಕ್ಷವಾಗಿ ಏನೇ ನೋಡ್ತೀವಿ ಅಂತಂದ್ರೂ ಕೂಡ ಅದನ್ನು ಒಂದ್ಸರಿ ನಾವು ಪ್ರಮಾಣಿಸಿ ನೋಡಬೇಕು ಅನ್ನೋದೇ ಈ ಸಿನಿಮಾದ ಆ, ಮುಖ್ಯ ಕಥಾಹಂದರ. ಸೊ ಈ ಸಿನಿಮಾದಲ್ಲಿ ನನಗೆ ಒಂದು ಅವಕಾಶ ಕೊಟ್ಟಂತಹ ನಮ್ಮ ನಿರ್ದೇಶಕರು ಆ, ಪನೇಂ ಪ್ರಭಾಕರ್ ಅವ್ರಿಗೆ ಆ, ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಎಕ್ಸ್ಪೆಷಲಿ ನನಗೆ ಈ ಸಿನಿಮಾದೊಂದಿಗೆ ಪರಿಚಯ ಮಾಡಿಕೊಟ್ಟಿದ್ದು ನಮ್ಮ ಗಣೇಶ್ ಸರು. ಸೊ ಗಣೇಶ್ ಸರ್ಗೂ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ, ಈ ಸಿನಿಮಾದಲ್ಲಿ ನಾನು ಆ, ಹಾಡುಗಳ ಜೊತೆಗೆ ಸಂಭಾಷಣೆ ಕೂಡ ಬರೆದಿದ್ದೀನಿ. ಜೊತೆಗೆ ನಾನು ಕಥೆಯಲ್ಲೂ ಕೂಡ ಕುತ್ಕೊಂಡು ಕೆಲಸ ಮಾಡಿದೆ. ಸೊ ನನಗೆ ಇದೊಂದು ಹೊಸ ಅನುಭವ ಕೊಡ್ತಾ ಇತ್ತು ಸಿನಿಮಾದಲ್ಲಿ.
ಎಲ್ಲರೂ ಇಲ್ಲಿ ಸೇರಿದ್ವಿ. ಇವತ್ತು ಒಂದು ಟೀಸರ್ ಬಿಡುಗಡೆ ಆಗಿದೆ. ಒಂದು ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ಟೀಸರ್ ಇದು. ನನಗಂತೂ ತುಂಬ ಖುಷಿ ಆಯಿತು. ಪ್ರಯತ್ನ ಮಾಡಿರೋ ಎಲ್ಲ ಕಲಾವಿದರಾಗ್ಬೋದು, ತಂತ್ರಜ್ಞ ಆಗ್ಬೋದು, ಕ್ಯಾಮ್ರಾಮನ್ ಅಲ್ಲೆಲ್ಲ ಮೇಲೆ ಕೂತ್ಕೊಂಡ್ಬಿಟ್ಟವ್ನು ಎಲ್ಲಪ್ಪ ಬಾರ ಕೇಳಿಕೆ.
ತುಂಬ ಚೆನ್ನಾಗಿ ಶೂಟಿಂಗ್ ಮೂಡ್ ಬಂದಿದೆ. ಎಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು. ಒಂದೊಂದು ಪಾತ್ರನೂ ಅಷ್ಟೇ ತುಂಬ ವಿಭಿನ್ನವಾಗಿದೆ. ನನ್ನ ಕ್ಯಾರೆಕ್ಟರೈಸೇಷನ್ ಅಂತೂ it's been amazing. ಆವಾಗೆ ಟ್ರೈಲರ್ ಬಿಟ್ಟಾಗ ಕುತ್ಕೊಂಡೆ, ತುಂಬಾನೇ ಕಣ್ಣಲ್ಲಿ ನೀರು ಬರೋ ಥರ ಆಯಿತು. ತುಂಬ ವರ್ಷದ ಕನಸು ನಂದು, ಥಿಯೇಟ್ರಲ್ಲಿ ನೋಡಬೇಕು, ನಮ್ಮ ತಂದೆ ತಾಯಿನ ಅಕ್ಕಪಕ್ಕ ಕೂತ್ಕೊಂಡು ನೋಡಬೇಕು ಅಂತ ಕನಸು ನನ್ಸಾಗ್ತಾ ಇದೆ. ಅದಕ್ಕೆ ನಮ್ಮ ಭೈರವರಾಮ ಆಗಿರ್ಬೋದು, ನಮ್ಮ ಪ್ರಭಾಕರ್ ಸರ್ ಆಗಿರ್ಬೋದು, ಸೊ Tilak ಸರ್ ಆಗಿರ್ಬೋದು, ಸೊ ಎಲ್ಲರ ಪಾತ್ರನೂ ಮುಖ್ಯ ಇದರಲ್ಲಿ. ಆಮೇಲೆ ಮ್ಯೂಸಿಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಒಂದು ಲಿರಿಕ್ಸು ತುಂಬ ಎಕ್ಸ್ಪೆರಿಮೆಂಟಲ್ ಆಗಿ ಮಾಡಿದ್ದಾರೆ. ನನ್ ನನಗೆ ಕೊಟ್ಟಿದ್ದಾರೆ ಆ ಸಾಂಗು.
ಭಾಳ ಚೆನ್ನಾಗಿ ಕಾಣಿಸ್ತಾರೆ ಅವರು, ಒಂದು ಡೆಡಿಕೇಟೆಡ್. ಯಾಕೆಂದರೆ ಅವರು ಇದೆಲ್ಲ ಬಾಡಿಯಾಗಿ ಇಟ್ಕೊಂಡಿರೋದು ಭಾಳ ಖುಷಿ ಆಗುತ್ತೆ. ಹಾಗೆ ಪ್ರಭಾಕರ್ ಅವರ ಪ್ರಯತ್ನ, ಎಲ್ಲರೂ ಇಲ್ಲಿ ಇಷ್ಟು ಜನ ಮಾತಾಡಿದ್ರು, ಪ್ರಿಯಾ ಮಾತಾಡಿದ್ರು, ಅಪೂರ್ವ ಮಾತಾಡಿದ್ರು, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಎಲ್ಲ ಮಾತಾಡಿದ್ರು ಒಂದೇ, ನಿಮ್ಮನ್ನೆಲ್ಲ ಪ್ಲೀಸ್ ಮಾಡೋದು. ಯಾಕೆಂದರೆ ಪ್ರತಿಯೊಬ್ಬರು ಇವತ್ತು ನಾನ್ನೂರೈವತ್ತು ಸಿನಿಮಾ ರಿಲೀಸ್ ಆಗಿದೆ ವರ್ಷದಲ್ಲಿ, ಯಾವ ಸಿನಿಮಾ ಹಿಟ್ಟಾಯಿತು ಕನ್ನಡ ಅಂದಾಗ ಆಶ್ಚರ್ಯ ಆಗುತ್ತೆ. ಯಾಕೆಂದರೆ ಪ್ರತಿಯೊಬ್ಬರು ಪ್ರಯತ್ನ ಪಡ್ತಾನೆ ಇದ್ದಾರೆ, ಎಲ್ಲ ಒಳ್ಳೆ ಸಿನಿಮಾ ಮಾಡಬೇಕು ಅಂತಲೇ ಬರ್ತಾ ಇದ್ದಾರೆ. ಆದರೆ ನಮ್ಮ ಪ್ರೋತ್ಸಾಹ ಕಡಿಮೆ ಆಗಿದೆ. ಇವತ್ತು ಯಾಕೆ ಪ್ರೋತ್ಸಾಹ ಕಡಿಮೆ ಆಗಿದೆ ಅಂತಂದರೆ, ಮುಂದೆ ಹಿಂದೆ ವಾಸಣ್ಣ ಇದ್ದರು, ನಾಗೇಂದ್ರ ಸರ್ ಒಂದ್ಸರಿ ಕರೆದ್ರೆ ಎಷ್ಟೊಂದು ಜನ ಬಂದ್ಬಿಡ್ತಿದ್ರು ಪ್ರೆಸ್ ಅವರು, ಅಂದರೆ ಒಂದು ಸೀನಿಯರ್ ಇದರಲ್ಲಿ. ಇವತ್ತು ಕೆಲವರು ಎಲ್ಲ ನೋಡ್ತಾ ಇದ್ದಾಗ ಭಾಳ ಖುಷಿ ಆಗುತ್ತೆ. ಯಾಕೆಂದರೆ ಒಂದು ಪೇಪರಲ್ಲಿ ಬಂದರೆ ಇಡೀ ಸಿನಿಮಾ ಇಡೀ.
ಇದಾಗಿತ್ತು ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.